ನೈವೇ ಬ್ರಹ್ಮಾಚ್ಯುತಾಚ್ಯುತಂ ಗೌರಿ ವಿನಾಯಕೋಪೇತಂ ಶಂಕರಂ ಲೋಕಶಂಕರಂ. ಪ್ರಾತಸ್ಮರಣೀಯರಾದ ಬಸವಾದಿ ಶ್ರೀಶರಣನ್ನ, ಎಲ್ಲ ಸಂತರನ್ನ, ಮಹಾತ್ಮರನ್ನ, ದಾರ್ಶನಿಕರನ್ನು ಸ್ಮರಿಸುತ್ತಾ, ಪ್ರತಿ ವರ್ಷ ಈ ವರ್ಷ ಕೂಡ ಶ್ರೀಮಠದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪುರಾಣ ಪ್ರವಚನ ಆರಂಭವಾಗಿದ್ದು, ಈ ವರ್ಷ ವಿಶೇಷವಾಗಿ ಆಗಮಿಸಿದ ನಮ್ಮ ಶ್ರೇಷ್ಠ ಪ್ರವೀಣ ನಮ್ಮ ಶಾಸ್ತ್ರಿಗಳವರೇ, ಶ್ರೇಷ್ಠ ಗಾಯಕರು ಗವಾಯಿಗಳವರೇ, ಶ್ರೇಷ್ಠ ತಬಲವಾದಕರೇ, ಊರಿನ ಮಹಾಜನಗಳೇ, ಮಾತೆಯರೇ, ಇದು ಬಹಳ ಸಂತೋಷ ಸಮಾರಂಭ. ಮನೆಯಲ್ಲಿ ಮಗು ಹುಟ್ಟಿದ್ರೆ ಅತಿ ಸಂತೋಷ. ಆ ರೀತಿಯಾಗಿ ಜಗತ್ತಿನ ಧರ್ಮಕ್ಷೇತ್ರದಾಗ ಧರ್ಮದ ಉದ್ಧಾರಕ್ಕಾಗಿ ಒಬ್ಬ ಮಹಾಪುರುಷ ಅವತಾರ ಮಾಡ್ತಾರೆ. ಆಗ ಇವತ್ತಿನ ದಿವಸ ಕುದುರೆಮೋತಿ ಗ್ರಾಮದಲ್ಲಿ ಏಯ್ ಯಾಕೆ ಮಾತಾಡ್ತೀವಿ, ಧರ್ಮಕ್ಷೇತ್ರದಾಗ ಧರ್ಮದ ಉದ್ಧಾರಕ್ಕೆ ಮಹಾಪುರುಷ ಅವತಾರ ಮಾಡ್ತಾನೆ. ಹನ್ನೆರಡು ಶತಮಾನ ಬಸವಣ್ಣ ಈ ಪುರುಷ ಇವ ಶರಣ ಬಸಪ್ಪ ಹೋಗಿ ಎರಡು ನೂರ ಮೂರು ವರ್ಷ ಆಗ್ತದೆ. ಶರಣ ಬಸಪ್ಪ ಹೋಗಿ ಎರಡು ನೂರ ಮೂರು ವರ್ಷ ಆಗ್ತದೆ. ಇನ್ನೂ ಶರಣ ಬಸಪ್ಪ ಜೀವಂತವಾಗಿದ್ದಾನೆ. ಯಾಕಂದ್ರೆ ಸತ್ತವ್ರ ಕತೆ ಅಲ್ಲಿ ಇನ್ನು ಎಷ್ಟು ಕಾಲ ಹೋದ್ರು ಕೂಡ ಅವ್ರ ಜೀವಂತ ನಂಬಿ ನೆಚ್ಚಿ ಬಂದ್ರೆ ದರ್ಶನ ಕೊಡ್ತಾರೆ ಭಗವಂತ. ಹಂಗ ಆ ರೀತಿಯಾಗಿ ಎಂದೆಂದೂ ಯಾವ ಕಾಲಕ್ಕೂ ಮಹತ್ವ ಅಂದ್ರೆ ಅವ್ರ ಸ್ಮರಣದಿಂದ ಅವರಿಗೆ ಮರಣವರಿಗೆದ್ದು ಮಹತ್ವ. ಅವರು ಎಷ್ಟು ಕಾಲ ನೂರು ವರ್ಷ ಆಗಲಿ, ಐದುನೂರು ವರ್ಷ ಆಗಲಿ, ಸಾವಿರ ವರ್ಷ ಆಗಲಿ, ಎಂದೆಂದು ಚಿರಂಜೀವಿಗಳು. ಅದಕ್ಕಂತ ದೃಷ್ಟಿಯಿಂದ ಮಹಾತ್ಮರು ಧ್ಯಾನ ಮಾಡೋದು, ಅವ್ರ ಪುರಾಣ ಹಚ್ಚೋದು, ಕೇಳೋದು ಇದು ನಮ್ಮ ಕರ್ತವ್ಯ. ಅದಕ್ಕಂತ ದೃಷ್ಟಿಯಿಂದ ವರ್ಷ ಈ ವರ್ಷ ಕೂಡ ಕುದುರೆಮೋತಿಯ ಸಮಸ್ತ ಜನಗಳ ಅಭಿಪ್ರಾಯ ಮೇರೆಗೆ ಅಪ್ಪ ಶರಣಪ್ಪ ಪುರಾಣ ಹಚ್ಚಿದ್ದೀವಿ. ಎಲ್ಲ ಜನ ಬರಬೇಕು, ಕೇಳಬೇಕು. ಶರಣಪ್ಪ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ಮಾಡಿ ಹೋದ ಎಲ್ಲವನ್ನು ಅರ್ಥೈಸ್ಕೊಂಡು ಇವತ್ತ ಅವತಾರ ಮಾಡಿದ. ಈ ಜಗತ್ತಿನೊಳಗೆ ಹೆಣ್ಣಿಗೆ ಹೆಚ್ಚು ಮಹತ್ವ ಕೊಡ್ತೇವಲ್ಲ, ಹೆಣ್ಣು ಜಗತ್ತಿನ ಕಣ್ಣು. ಒಂದು ಹೆರಿಗೆ ಆದ್ರೆ ಒಬ್ಬ ಸತ್ತು ಹೋಗ್ತಾರೆ ಹೆಣ್ಮಕ್ಳು. ಅದಕ್ಕೆ ಎತ್ತರ ಎತ್ತರ ನಾರ್ಯಾಹ ಪೂಜಂತೆ ತತ್ರ ರಮಂತೆ ದೇವತಾ. ಎಲ್ಲಿ ಸ್ತ್ರೀಯರಿಗೆ ಹೆಚ್ಚು ಗೌರವ ಇರ್ತದ ಆ ದೇವತೆಗಳು ವಾಸಸ್ಥಾನ ಇರ್ತದಂತ. ಅದಕ್ಕೆ ಹೆಣ್ಣು ಜಗತ್ತಿನ ಕಣ್ಣು, ಹೆಣ್ಣು ಜಗತ್ತಿಲ್ಲ ಇಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಬಹಳ ಜನ ಕೂಡ್ಕೊಂಡು ಅಪ್ಪ ಶರಣಪ್ಪನ ನಾಮಕರಣ ಕಾರ್ಯಕ್ರಮ ಮಾಡಿದ್ವಿ. ಹುಟ್ಟಿದ ಮೇಲೆ ಇವತ್ತಿನ ಗಮಕ ಆಗಲೇ ಹೇಳಿದ್ರು, ಮಗ ಹುಟ್ಟನ, ಒಬ್ಬ ಮಗ ಹುಟ್ಟಾನೆ, ಎಂತ ಮಗ ಬ ಬುರುಕ್ ಮಗ ಹುಟ್ಟಿದ್ರೆ ತೋಡಿ ಮಾಡ್ತೀನಿ ನಾನು, ಕುಡುಕ ತಿರುಕ ಹುಟ್ಟಿದ್ರೆ ಏನು ಮಾಡ್ತೀನಿ ತೋಡಿ. ಶ್ರೇಷ್ಠವಾದ ಮಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಸಿಂಗ ಮಗ ಹುಟ್ಟಿದ್ರೆ ಜೀವನ ಪಾವನ, ಹಣದವರು ಪಾವನ, ಆ ಹುಟ್ಟಿದವನು ಪಾವನ. ಮತ್ತು ಇಂಥ ವ್ಯಕ್ತಿ ಹುಟ್ಟಿದಾಗ ಏನೇನೋ ಮಾಡಿ ಎಂತೆಂತ ಮಾಡಿ ಹೋದ್ರೆ ಜೀವನ ಪಾವನ ಆಗೋದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವತ್ತ ಹೆಣ್ಣು ಮಕ್ಕಳ ಜೀವನ ಬಹಳ ಕಷ್ಟ, ಬಹಳ ಕಷ್ಟ. ಎಲ್ಲ ರೀತಿಯಿಂದ ಎಂಟನೇ ತಿಂಗಳಿಗೆ ಒಂಬತ್ತಾರು ಕೂಡಲೇ ಈ ಲೋಕಕ್ಕೆ ಬರ್ತಾರೆ, ಹೊಟ್ಟೆಗಿದ್ದಾವೆ. ಅದಕ್ಕೆ ತಾಯಿ ತಂದೆ ಬಗ್ಗೆ ವಿಶೇಷವಾದ ಆಸಕ್ತಿ ಬಹಳ ಕಮ್ಮಿ ಇದೆ ಇವತ್ತು ಜನಗಳಲ್ಲಿ. ಅದಕ್ಕೆ ತಾಯಿ ಋಣ ತೀರ್ಸಕ್ಕೆ ಆಗುದೇ ಇಲ್ಲ, ಆಗುದೇ ಇಲ್ಲ. ಎಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ.
ತಾಯಿಯಲ್ಲವೇ. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹೆತ್ತು, ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹೆತ್ತು, ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ.
ಮಾಡ್ಸಕತ್ತೇನ ಮಾಡ್ಸಕತ್ತೇನ.
ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ನನ್ನ ಕಂದ ಬೆಳೆಯಲೆಂದು ಪೂರ್ಣಚಂದ್ರನಾಗಲೆಂದು ಅಹೋರಾತ್ರಿ ಸಲಹಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಆಡುವಾಗ ಓಡುವಾಗ ಮಲಗಿ ನಿದ್ರೆ ಮಾಡುವಾಗ ಅಹೋರಾತ್ರಿ ಸಲಹಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ, ತಾಯಿಯಲ್ಲವೇ. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, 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 ತಾಯಿಯಲ್ಲವೇ. ತಾಯಿದು ತಾಯಿ ಬಹಳ ದೊಡ್ಡದು, ತಾಯಿ ಅಂತಃಕರಣ ಬಹಳ ದೊಡ್ಡದು. ಅವು ದೇಶ ಪ್ರೇಮಿ ಆಗಲಿ, ದೇಶದ ರಾಜ ಆಗಲಿ, ಒಬ್ಬ ಶಿವಯೋಗಿ ಆಗಲಿ, ಯಾವ ತಾಯಿ ಹೊಟ್ಟಿಂದ ಬರಬೇಕು. ಅದಕ್ಕೆ ಹೆಣ್ಣು ಜಗತ್ತಿನ ಕಣ್ಣು, ಜಗತ್ತಿಗೆ ಕೊಡ್ತಕ್ಕ ದೊಡ್ಡ ಶಕ್ತಿ, ದೊಡ್ಡ ಶಕ್ತಿ. ಅದಕ್ಕೆ ಹುಟ್ಟುವಂಥ ಮಕ್ಕಳು ಒಳ್ಳೆಯ ಸಂಸ್ಕಾರ ಕೊಡಬೇಕು, ಶ್ರೇಷ್ಠ ಸಂಸ್ಕಾರ ಕೊಡಬೇಕು. ಈಗ ಶಂಕರಾಚಾರ್ಯ ಎಂಟನೇ ವಯಸ್ಸು ಸನ್ಯಾಸಿ ಆದ ಎಂಟು ಶಂಕರಾಚಾರ್ಯ. ತಾಯಿ ಬಿಟ್ಟು ಹೊರಗೆ ಹೋಗಿದ್ದ, ತಾಯಿ ಬಟ್ಟೆ ಒಗಿಬೇಕು ಹೊರಗೆ, ಇವನು ಹೋಗಿದ್ದ. ಬಟ್ಟೆ ಒಗಿದ ತಾಯಿ ಹೊಳೆಯಾಗ, ಇವನು ಅಲ್ಲಿ ನೀರು ಅಂತಿದ್ದ ಹೊಳೆಯಾಗ ಒಂದು ಮೊಸಳೆ ಬಂದು ಹಿಡ್ಕೊಂಡ್ಬಿಡ್ತಾವನು. ಯಾರನ್ನ? ಶಂಕರಾಚಾರ್ಯ. ಅಮ್ಮ ಅಮ್ಮ ಮೊಸಳೆ ಬಂತದ, ಏನ್ ಮಾಡ್ಲಪ್ಪ ಅಂದ. ನನ್ನ ನೀ ಸನ್ಯಾಸ ಆಗಿ ಬಿಡ್ತೀನಿ ಅಂದ್ರೆ ಬೀಳ್ತದೆ. ಇದು ನುಗ್ಗುತ್ತ ಹ್ಯಾ ಮಾಡ್ತದೆ? ಯಾಕೆ ಇರೋ ಒಬ್ಬನ ಮಗ, ನಾನು ಏನ್ ಮಾಡ್ಲಿ ಏನ್ ಮಾಡ್ಲಿ, ನುಗ್ಗುತ್ತ ಹಾಗಲ್ಲ. ಆಯ್ತು ಬಾ, ಲೋಕ ಕಲ್ಯಾಣ ಮಾಡು, ಲೋಕಕ್ಕೆ ಒಳ್ಳೇದು ಮಾಡು, ಜನಕ್ಕೆ ಒಳ್ಳೇದು ಮಾಡು, ದೇಶಕ್ಕೆ ಒಳ್ಳೇದು ಮಾಡು, ಹಂಗ ಹಂಗ ಆಗಪ್ಪ ಅಂತೇಳಿ ಆಗಿಂದ ಮೊಸರು ಬಿಟ್ಟು ಮೊಸರು ಬಿಟ್ಟು ಆ ಕಡೆ ಹೋಗ್ಬಿಡ್ತದೆ. ಇವ್ನು ಲೋಕ ಕಲ್ಯಾಣ ಮಾಡ್ದ. ಅದ್ವೈತ ಧರ್ಮ ಶಂಕರಾಚಾರ್ಯ ಇಡೀ ದೇಶಕ್ಕೆ ಸಂಚಾರ ಮಾಡಿ ಎಲ್ಲ ಮಾಡಿ ಧರ್ಮ ಸ್ಥಾಪನೆ ಮಾಡಿದ. ಹಾಗೆ ಹುಟ್ಟುವಂಥ ಮಕ್ಕಳು ಶ್ರೇಷ್ಠ ಮಕ್ಕಳು ಇರ್ಬೇಕು, ಉತ್ತಮ ಸಂಸ್ಕಾರ ಕೊಡ್ಬೇಕು. ಶ್ರೇಷ್ಠ ಸಂಸ್ಕಾರ ಕೊಟ್ಟರೆ ಮಾತ್ರ ಮಕ್ಕಳು ಚೆನ್ನಾಗಿರ್ತಾರೆ. ಮಕ್ಕಳು ಮತ್ತೆ ಇಕ್ಕಳಾಗಬಾರ್ದು, ಮಕ್ಕಳು ಇಕ್ಕಳಾಗಬಾರ್ದು, ಮಕ್ಕಳು ಮಕ್ಕಳಾಗಿರ್ಬೇಕು. ಅಂದಾಗ ತಂದೆ ತಾಯಿಗಳಿಗೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಅವ್ರಿಗೆ ಒಳ್ಳೇದಾಗಬೇಕು. ಅಂಥ ದೃಷ್ಟಿಯಿಂದ ನೀವೆಲ್ಲ ಸೇರ್ಕೊಂಡು ಭಾಳ ಸಂತೋಷದ ಕಾರ್ಯಕ್ರಮ ಮಾಡಿದ್ರಿ, ಒಳ್ಳೇದು ಮಾಡಿದ್ರಿ, ಭಾಳ ಸಂತೋಷ. ಶರಣಪ್ಪ ನಾಳೆಯಿಂದ ಗುರುದೀಕ್ಷೆಯನ್ನು ಪಡೆದು ಧರ್ಮ ಸ- ಧರ್ಮವನ್ನ ಹ್ಯಾಂಗ ಇರ್ಬೇಕಪ್ಪ, ಲಿಂಗಾಯತ ಹೇಗಿರ್ಬೇಕು, ಅವ್ರು ಹೆಂಗಿರ್ಬೇಕು, ಹಿಂಗಿರ್ಬೇಕು. ಅಷ್ಟಾವರಣ ಆಯ್ತು, ಧರ್ಮ ಅಷ್ಟಾವರಣ ಕೂಡು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಪ್ರಸಾದ ಅವುಗಳ ಮಹಿಮೆ ಏನು, ಏನು ಶಕ್ತಿ ಎಲ್ಲವಕ್ಕೂ ನಾಣ್ಯ ಪುರಾಣ ಪ್ರಾಯ ಶಾಸ್ತ್ರ ಚೆನ್ನಾಗಿ ಹೇಳ್ತಾರೆ. ಅದಕ್ಕೆ ಅಂತ ದೃಷ್ಟಿಯಿಂದ ಇವತ್ತು ಶರಣಪ್ಪನ ಅವತಾರ ಆಯಿತು. ಬಹಳ ಮಂದಿ ಬಹಳ ಭಕ್ತಿಯಿಂದ ತೊಟ್ಲ ತೂಗಿದ್ರು, ತೊಟ್ಲ ತೂಗಿದ್ರು. ನಾವು ಹುಟ್ಟಿದ ಮೇಲೆ ಸಾಯ್ದು ಒಂದು ಐದು ತೊಟ್ಲ ಬರ್ತದೆ, ಐದು ತೊಟ್ಲ ಹುಟ್ಟಿದ ಮೇಲೆ ಸಾಯ್ದು ಐದು ತೊಟ್ಲ. ಮೊದಲನೇ ತೊಟ್ಲ ತಾಯಿ ಗರ್ಭ, ಮೊದಲನೇ ತೊಟ್ಲ ತಾಯಿ ಗರ್ಭ, ಇದು ಎರಡನೇ ತೊಟ್ಲ, ಮೂರನೇ ತೊಟ್ಲ ಗುರುವಿಂದ ದೀಕ್ಷೆ, ಅದು ಮೂರನೇ ತೊಟ್ಲ, ನಾಲ್ಕನೇ ಸಮಾಜ ತೊಟ್ಲ, ನಾಲ್ಕನೇ ತೊಟ್ಲ, ಮತ್ತೆ ಎಲ್ಲ ಹೋಗ್ತೀವಲ್ಲ ಭೂಮಿಯಾಗ ಅದು ಐದನೇ ತೊಟ್ಲ. ಹಂಗ ಐದು ಮುಗಿದ್ರಾಗನ ನಮ್ಮ ಜೀವನದಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನ್ ಮಾಡಿವಂತ ತಿಳ್ಕೊಳ್ಳೋಕೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮ. ಜಾತ್ರೆ ಮಾಡೋದು ಉದ್ದೇಶ ಮಜಾ ಮಾಡ್ಕೊಂಡು ಜಾತ್ರೆ ಮಾಡೋದು. ಜಾತ್ರೆ ನಮ್ಮ ಹುಟ್ಟಿದ ಹುಟ್ಟಿದ ಜಾತ್ರೆ ಎದಕ್ಕೆ ಹುಟ್ಟಿದ್ವಿ, ಏನ್ ಮಾಡ್ಬೇಕು, ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಏನ್ ಇದು ತಿಳ್ಕೊಂಡು ಜಾತ್ರೆ ಮಾಡೋದು ಹೊರತು ಮಜಾ ಮಾಡಕ್ಕೆ ಜಾತ್ರೆ ಮಾಡೋದಲ್ಲ. ಪುರಾಣ ಹಚ್ಚುವಂತ ಉದ್ದೇಶ ದಿವಸ ಬಂದದ ಗದ್ದ ಹಾಕಿ ಮತ್ತೆ ಅವ್ರ ಸುದ್ದಿ, ಇವ್ರ ಸುದ್ದಿ, ಆ ಸುದ್ದಿ ಮಾತಾಡಿ ಇದು ಪ್ರಸಾದ ಊಟ ಮಾಡಿ ಹೋಗೋ ಕೆಲಸ ಅಲ್ಲ. ಇಲ್ಲಿ ಬಂದ ಮೇಲೆ ಮಾತು ಮೌನವಾಗಿರ್ಬೇಕು, ಮಾತು ಮೌನವಾಗಿರ್ಬೇಕು. ಇದು ಮಂಗ್ಯ ಅಂತ ಹುಡುಗರು ಮಂಗ್ಯ ಇದು, ಇದು ಮಂಗ್ಯ ಇಸು ವೃಕ್ಷವನ್ನೇರಿ ಇಂದು ಶಾಖೆ ಶಾಖೆಗಳ ಫಲಗಳನ್ನು ಭವನಕ್ಕೆ ಮುಖವಾಗಿ ಹೋಗುತ್ತಿದೆ ಅಂತ ಹೇಳಿ. ಈ ಮನವೆಂಬ ಮರ್ಕಟವನ್ನು ನಿನ್ನ ನೆನಹೆಂಬ ಪಾಶದಿಂದ ಬಂಧಿಸಿ, ಈ ಮನಸ್ಸು ಅಂತಕ್ಕಂಥ ಮಂಗ್ಯನ್ನ ನಿನ್ ಧ್ಯಾನ ಅಂತಕ್ಕಂಥ ಹಗ್ಗದಿಂದ ಕಟ್ಟಿ ಹಾಕಿ ಎನ್ನ ಉಳಿಸಿಕೊಳ್ಳುವ ಅಖಂಡೇಶ್ವರ. ಅದಕ್ಕಂತ ದೃಷ್ಟಿಯಿಂದ ಪುರಾಣ ಹಚ್ಚುವ ಉದ್ದೇಶ ಇಲ್ಲ. ಇಲ್ಲಿ ಬಂದು ಅದ ಮಜೆ ಮಾಡಿದ್ವಿ, ಅಲ್ಲಿ ಮಾತಾಡಿದ್ವಿ, ಇಲ್ಲಿ ಮಾತಾಡಿದ್ವಿ, ಬೀಗ ಮಾತಾಡಿ ಅಲ್ಲ. ಇಲ್ಲಿ ಬಂದ ಮೇಲೆ ತಾನೇ ತಾನೇ ಭಗವಂತ ಧ್ಯಾನ, ಮಹಾಂತೇಶ್ವರ ಧ್ಯಾನ, ಬಸವಣ್ಣ ಧ್ಯಾನ, ಶರಣಪ್ಪ ಧ್ಯಾನ ಮಾಡಿದ್ವಿ ಅಂದ್ರೆ ನಮ್ಮ ಜೀವನ ಪಾವನ ಆಗುತ್ತೆ, ಮೋಕ್ಷ ಇರುತ್ತೆ. ನಮ್ಗೆ. ಇಲ್ಲಿ ಬಂದಾಗ ಒಂದು ಆರ್ತಿ ಇತ್ಯಾರ್ತಿ ಅದೇ ಆಗಿ ಮಾತಾಡಿದ್ವಿ ಅಂದ್ರೆ ಈ ಫಲ ಬರೋದಿಲ್ಲ ನಮ್ಗೆ. ಅದಕ್ಕಂತ ದೃಷ್ಟಿಯಿಂದ ಅಪ್ಪ ಶರಣಪ್ಪ ಹುಟ್ಟಿದ ಒಳ್ಳೇದಾಯ್ತಪ್ಪ, ಊರಿಗೆ ನಾಡಿಗೆ ಒಳ್ಳೇದಾಗಲಿ. ಯಾಕೆ ಊರಾಗೆಲ್ಲ ಸಮಾಜ ನಮ್ಮ ಈ ಊರಾಗಿನ ಸಮಾಜ ಎಲ್ಲ, ಈ ಊರಾಗ ಜಾತಿನೇ ಇಲ್ಲ. ಜಾತಿ ಜಾತಿ ಮತ್ತು ಪೂಜಿಸು, ಪೂಜೆ ಜ್ಞಾನ ಪೂಜಿಸಲು. ಜಾತಿಗಿಂತ ಧರ್ಮ ಬಹಳ ಮುಖ್ಯ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿಗಿಂತ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕು ನಾವೆಲ್ಲ. ಊರಾಗಿದ್ದಂಥ ಎಲ್ಲ ಸಮಾಜಗಳು ನಮ್ಮ, ಬೇರೆ ಯಾವುದಿಲ್ಲ. ಅದಕ್ಕೆ ಜಾತ್ಯಾತೀತ ಗ್ರಾಮ ಯಾವ್ದೈತಂದ್ರೆ ನಮ್ಮ ಕುದುರೆಮೋತಿ ಗ್ರಾಮ. ಅದಕ್ಕೆ ಅಂತ ದೃಷ್ಟಿಯಿಂದ ಒಕ್ಕಟ್ಟಾಗಿ ಒಂದಾಗಿ ಕೆಲಸ ಮಾಡಿದ್ರೆ ಊರು ಒಳ್ಳೇದಾಗ್ತದೆ. ಇವರು ಅಗ್ನಿ ಜಾತ್ರೆ ಮಾಡ್ತೀರಿ, ಆ ಆಲೆ ಹಬ್ಬ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಮತ್ತು ಕನಕದಾಸ ಜಯಂತಿ ಮಾಡ್ತೀರಿ, ಮತ್ತು
ವಾಲ್ಮೀಕಿ ವಾಲ್ಮೀಕಿ ಜಯಂತಿ.
ಅನೇಕ ವಾಲ್ಮೀಕಿ ಜಯಂತಿ ಮಾಡ್ತೀರಿ, ಎಲ್ಲವೂ ಮಾಡ್ತೀರಿ ನೀವೆಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಎಲ್ಲರೂ ಒಕ್ಕಟ್ಟು ಮಾಡಿದಾಗ ಭಗವತ್ ನಿಮ್ಮ ಶಕ್ತಿ, ನಿಮ್ಮ ಭಕ್ತಿ ಮುಟ್ಟುತ್ತೆ. ಭಕ್ತಿ ಒಂದು ದೊಡ್ಡ ಶಕ್ತಿ ಇದೆ. ಭಕ್ತಿ ಕಿನ್ನ ದ್ರೌತಿ, ಭಕ್ತಿಯಿಂದ ಅಸಾಧ್ಯ ಜಗತ್ತು ಯಾವುದಪ್ಪ. ಭಕ್ತಿ ಎಲ್ಲ ಶಕ್ತಿ. ಅದಕ್ಕೆ ಹನ್ನೆರಡು ಶತಮಾನದಾಗ ಬಸವಣ್ಣ ಭಕ್ತಿನ ಆರಿಸ್ಕೊಂಡ. ಭಕ್ತಿಯಿಂದ ಎಲ್ಲವೂ ಸಾಧ್ಯ. ಭಕ್ತಿಯಿಂದ ಇದ್ವು ಅಂದ್ರೆ ನೀವು ಇದ್ದಲ್ಲಿಗೆ ಈ ಭಗವಂತ ನಿಮ್ಮ ಎದುರಿಗೆ ಬರ್ತಾನೆ. ಅದಕ್ಕೆ ಅಂತ ದೃಷ್ಟಿಯಿಂದ ಶರಣಪ್ಪ ಅವತಾರ ಮಾಡಿದ, ಬಂದ, ಮುಂದೆ ಅವನ ಕತೆ ಬರ್ತದ, ಪವಾಡಗಳು ಬರ್ತಾವು. ದೊಡ್ಡವ್ರು ಅಂದಾಗ ಅವ್ರು ಪವಾಡ ಮಾಡಕ್ಕೆ ಹೋಗುದಿಲ್ಲ, ಅವರು ಪವಾಡ ಮಾಡಕ್ಕೆ ಹೋಗುದಿಲ್ಲ. ಅವ್ರು ಸತ್ಯ ಸುತ್ತ ಜೀವನದೊಳಗ ಸತ್ಯ ಸುತ್ತ ಕಾಯಕದೊಳಗ ತಾವು.
ನಾವು ಪವಾಡ ಕೋತ ಮಾಡಕ್ ಹೋಗುದಿಲ್ಲ. ನಾವು ಪವಾಡ ಮಾಡಿದ ನಾನು ನನ್ನ ಮೂರ್ತಿ ಜಗತ್ತು ಯಾವುದಿಲ್ಲ. ಪವಾಡ ಮಾಡಕ್ ಗುರುವಲ್ಲ ಅವು. ದೊಡ್ಡವ್ರನ್ನ ಅಕಸ್ಮಾತ್ ನೋಡಿದ್ದು ಘಟನೆಗಳು ಅವು ಪುನಃ ತಿಳ್ಕೊ ಪವಾಡಗಳಂತೇಳಿ. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ಒಗ್ಗಟ್ಟು ಮಾಡಿಪ್ಪ, ಒಳ್ಳೆ ಕೆಲಸ ಮಾಡಿ, ಚಲೋ ಮಾಡಿ. ಊರಾಗಿದ್ದ ಎಲ್ಲ ಸಮಾಜಕ್ಕೆ, ಎಲ್ಲ ದೃಷ್ಟಿಯಿಂದ ಎಲ್ಲ ಸಮಾಜ ಬಾಂಧವರಿಗೆ ಮಹಾಂತೇಶ, ಶರಣಬಸಪ್ಪ, ಬಸವೇಶ ಎಲ್ಲರಿಗೂ ಸದ್ಬುದ್ಧಿ ಕೊಟ್ಟು ಕಾಪಾಡಿ ಮತ್ತೊಮ್ಮೆ ಶುಭನ ಹಾರೈಸಿ ನಾನು ಹೊಸ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಮಾಡಿದ್ರಿ, ಬಹಳ ಸಂತೋಷದಿಂದ ಮಾಡಿದ್ರಿ. ನಮ್ಮ ಊರಾಗಿದ್ದ ಹೆಣ್ಮಕ್ಳು ಧ್ವನಿ ಬಹುತೇಕ ಬೇರೆಯವರು ಇರಲಿಲ್ಲ. ಎಂಥ ಸುಮಧುರ ಕಂಡು ನಮ್ಮ ಹೆಣ್ಮಕ್ಳು ಧ್ವನಿ ಊರಾಗ. ನಾ ಬಾರೆ ಜಗ್ಗುರ ಹಾಡ್ತೀನಿ, ಇಷ್ಟು ಚಂದ ಕಂಡು ಇಷ್ಟು ಧ್ವನಿ ಧ್ವನಿ ಯಾರು ಇಲ್ಲ. ನೀವೇ ನಮ್ಮ ದೇವರು ದೊಡ್ಡ ದೇವರು ಕಾದು ಇದ್ರ ಭಾಳ ನಮ್ಮ ದೇವ್ರ ನೆನೆಸ್ಬೇಕು ದೊಡ್ಡ ದೇವ್ರನ್ನ. ಇಂಥ ಕಾರ್ಯಕ್ರಮ ಎಷ್ಟು ಕೆಲಸ ಮಾಡ್ತಾರೆ ನಮ್ಮ ದೇವವ ಕೂಡ್ಕೊಂಡು ಮಾಡಿ ಪಾನ ಹಾಕಿದ್ರು, ಮಂದಿ ಹಾಕಿದ್ರು, ಎಲ್ಲ ಮಾಡ್ತಿದ್ರು. ಅದಕ್ಕೆ ನಮ್ಮ ದೇವ ಈ ಲೋಕ ಬಿಟ್ಟು ಹೋಗ್ಬಿಟ್ರು. ಅದಕ್ಕೆ ಅಂಥವ್ರು ಇವತ್ತು ಸಂದರ್ಭದ ಲಗ್ನ ಕಾರ್ಯಕ್ರಮದಾಗ ಎಂಥ ಕಾರ್ಯಕ್ರಮ ಕೂಡ್ಕೊಂಡು ಎಷ್ಟು ಕೆಲಸ ಎಷ್ಟು ಸೇವೆ ಮಾಡ್ತಾರೆ ನಮ್ಮ ದೇವವ. ಅದಕ್ಕೆ ಅಂತ ಬುದ್ಧಿ ಎಲ್ಲರಿಗೂ ಬರಲಪ್ಪ, ಒಳ್ಳೇದಾಗಲಿ, ಸುಧಾಗಲಿ, ಎಲ್ಲರೂ ಸದ್ಬುದ್ಧಿ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಎಲ್ಲರೂ ಶುಭ ಹಾರೈಸಿ ನನ್ನ ಮಾತು.